Entertain cinema actually ತುಂಬಾ ಒಂದು ವೆರೈಟಿ ಆಗಿದೆ ಕಾನ್ಸೆಪ್ಟ್. ಸ್ವಲ್ಪ ಬೋರಿಂಗ್ ಅನ್ಸುತ್ತೆ, ಆದ್ರೂನು ಒಂದು ಮಾನ ಮುಚ್ಚೋಕೆ ಒಂದಷ್ಟು ಅಗ್ಲ ಬಟ್ಟೆ ಸಾಕು ಅನ್ನೋದೊಂದು ಕಾನ್ಸೆಪ್ಟ್ ಅಷ್ಟೇ. ಮೆಸೇಜ್ ಇದೆ, ಬಟ್ ಕೋಟಿ ಕೋಟಿ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಶಾಪಿಂಗ್ ಮಾಡ್ತಾರೆ. ಸೊ ಟೈಮ್ ಬಂದ್ರೆ ನಮ್ಮ ಮಾನ ಮುಚ್ಚೋದು ಒಂದಿಷ್ಟು ಅಗ್ಲ ಬಟ್ಟೆ ಅಂತ ಅಷ್ಟೇ ಕಾನ್ಸೆಪ್ಟ್. ತುಂಬಾ ಚೆನ್ನಾಗಿದೆ. ಪಾಪ ಹೊಸ ಟೀಮು ಒಂದು ಎಂಟರ್ಟೈನ್ ಮಾಡಿದ್ದಾರೆ ಎಲ್ರಿಗೂ. ದಯವಿಟ್ಟು ಇಂಥ ಸಿನಿಮಾಗಳನ್ನೆಲ್ಲ ನಮ್ಮ ವೀಕ್ಷಕರು ಎಲ್ಲ ನಮ್ಮ ಕನ್ನಡಿಗರು ಬಂದು ಥಿಯೇಟರ್ಗೆ ನೋಡಿ. ದಯವಿಟ್ಟು ಎಲ್ಲೆಲ್ಲೋ ಹೋಗ್ತೀರಾ ಬರ್ತೀರಾ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ದಯವಿಟ್ಟು ಇಲ್ಲಿ ಬಂದು ಫಸ್ಟ್ ಕನ್ನಡ ಸಿನಿಮಾ ನೋಡಿ, ಹೊಸಬರ ಹೊಸ ಕಲಾವಿದರನ್ನ ಅವರ ಕಲೆನ ಗುರುತಿಸಿ ಎಲ್ರಿಗೂ ಬೆಳೆಸಿ ಅಷ್ಟೇ ಹೇಳೋದು.
ತುಂಬ ಚೆನ್ನಾಗಿದೆ ಪಿಕ್ಚರು. ಅದರಲ್ಲಿ ಲಂಗೋಟಿ ಹಾಕ್ತಾರಲ್ಲ, ಆ ಸ್ಟೋರಿ ಇದೆ ಆ ಪಿಕ್ಚರಲ್ಲಿ. ಲಂಗೋಟಿ ಏನಕ್ಕೆ ಹಾಕ್ತಾರೆ, ಏನು ವಿಶೇಷ ಅದು ಅದು ಅರ್ಥ ಮಾಡಬೇಕು. ತುಂಬ ಚೆನ್ನಾಗಿದೆ.
ಮೂವಿ ಟೈಟಲ್ ನೋಡಿದ್ರೆ ಸುಮ್ಮನೆ ಫನ್ ಆಗಿದೆ ಅಂತ ಅನ್ಸುತ್ತೆ. ರಿಯಲ್ ಆಗಿ ಬಂದು ಟಾಪಿಕ್ ಏನಂತ ಎಕ್ಸ್ಪ್ಲನೇಷನ್ ಗೊತ್ತಾದ್ರೇನೆ ಲಂಗೋಟಿ ಮ್ಯಾನ್ದು ಏನು ಅರ್ಥ ನಿಜ ಅಂತ ಗೊತ್ತಾಗುತ್ತೆ. ಹಾನೆಸ್ಟಾಗಿ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್. ನಾವು ಆಲ್ಮೋಸ್ಟ್ ನಮ್ ನಾವೇ ಲಾಸ್ಟ್ ಆಗಿಬಿಟ್ಟಿದ್ವಿ, ಅಷ್ಟು ಸಸ್ಪೆನ್ಸು. ಹಾಗೆ ಸಸ್ಪೆನ್ಸ್ ಬರ್ತಾನೆ ಇದೆ. ಲಿಟ್ರಲಿ ಮೂವಿ ತುಂಬಾ ಚೆನ್ನಾಗಿದೆ. ಸಂಜೋತಾ ಮ್ಯಾಮ್ಗೆ ಹ್ಯಾಟ್ಸ್ ಆಫ್. ನನ್ಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ thank you so much ಅಂತ ಕೇಳ್ಕೊಂತೀನಿ. ಆಮೇಲೆ ದಯಮಾಡಿ ಎಲ್ಲರೂ ಪಿಕ್ಚರ್ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you.
ನಮ್ಮ ಅಕ್ಕ ಮಾಡಿದ್ ಭಾಳ ಖುಷಿ ಆಯ್ತು ನನಗೆ. Thank you.
Movie ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಲೇಬೇಕು. ಹೀರೋ ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್ ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಹೀರೋ ಮಾತ್ರ ಈ nailed acting beautiful.
So movie ತುಂಬ ಚೆನ್ನಾಗಿದೆ. ಒಂದು ಲಂಗೋಟಿ ಬಗ್ಗೆ ಸಬ್ಜೆಕ್ಟ್ ತೊಗೊಂಡು ತುಂಬ ಅದನ್ನೇ ಎಳ್ಕೊಂಡೋಗಿ ನಮ್ಮ ಸ್ನೇಹಿತರು ಪಲ್ಟಿಗೂ ಅಂತ ಮಾಡಿದ್ದಾರೆ. ತುಂಬ ಕಾಮಿಡಿ ಆ್ಯಕ್ಟರು, ಅವ್ರ ಕಡೆಯಿಂದ ತುಂಬ ಆಲ್ the best ಒಳ್ಳೇದಕ್ಕೆ.
ತುಂಬ ಚೆನ್ನಾಗಿ ಮೂವಿ ಬಂದಿದೆ. ಒಬ್ಬರು ಲೇಡಿ ಒಂದು ಒಳ್ಳೆ ಕಥೆನ ಇಟ್ಕೊಂಡಿರೋದು ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. All the best.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಇವಾಗಿನ ರಾಜಕೀಯ ಬಂದು ಬೆತ್ತ ಪ್ರಪಂಚ ಆಗಿದೆ, ಅದಕ್ಕಿಂತ ಈ ಲಂಗೋಟಿ ಪ್ರಪಂಚನೇ ತುಂಬ ಚೆನ್ನಾಗಿದೆ, ನೋಡ್ಬೋದು. All the best.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ಡೈರೆಕ್ಷನ್ ಸೂಪರ್ ಆಗಿದೆ. ಮತ್ತು ಹೀರೋ ಆ್ಯಕ್ಟಿಂಗ್ ಅಂತೂ ಕೇಳಲೇಬೇಡಿ, ಚಿಂದಿ. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಸರ್, ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಲೇಬೇಕಾದ ಮೂವಿ. ಕನ್ನಡ ಸಿನಿಮಾದ ಕನ್ನಡ ಸಿನಿಮಾ ಬೆಳಿಬೇಕು ಸರ್, ನೋಡಲೇಬೇಕು.
ಹೀರೋಯಿನ್ ಸಪೋರ್ಟ್ ಮಾಡಿ, ಸಂಜೋತ್ ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ. ನೋಡಿ, ಮೂವಿ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಇದೆ, ನೋಡಿ. Thank you.
ಚೆನ್ನಾಗಿದೆ. Nice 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 message. Thank you.
Act ಮಾಡಿದ್ರು.
ಜೋರಾಗಿದೆ, ಸೂಪರ್ ಆಗಿದೆ ಟೇಸ್ಟ್.
ಚೆನ್ನಾಗಿದೆ ಸರ್. ಲೇಡಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಮೂವಿ, ಎಲ್ಲರೂ ಬಂದು ನೋಡಿ. ಲಂಗೋಟಿ ಮೇಲೆ ಒಳ್ಳೆ ಮೆಸೇಜಸ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಲಾರಿ ಡ್ರೈವರ್ ನಾಲ್ಕು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ sir, super super.
Super super sir.
Super cinema. ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್, ಯಾರು ಊಹೆನೇ ಮಾಡಿರ್ಲಿಕ್ಕಿಲ್ಲ. ಸು ತುಂಬ ಸೂಪರ್ ಆಗಿದೆ ಕ್ಲೈಮ್ಯಾಕ್ಸ್.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಎಲ್ಲರೂ ನೋಡ್ಬೋದು, ಸಖತ್ತಾಗಿದೆ. ಸೆಕೆಂಡ್ ಹಾಫ್ ಮಾತ್ರ ಸಖತ್ತಾಗಿದೆ movie.
Family oriented film, super, ಎಲ್ಲರೂ ನೋಡಿ.
ಮೂವಿ ಚೆನ್ನಾಗಿದೆ, ಎಲ್ಲೋ ಎಲ್ಲರೂ ಬಂದು ಥಿಯೇಟ್ರ್ ಬಂದು ನೋಡಿ.
ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ, ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಹೊಸ ಪ್ರತಿಭೆಗಳು ಈಚೆ ಬರ್ತಾ ಇದೆ. ಆ, ಎಲ್ಲರಿಗೂ all the best. Second half ಅಂತೂ ಸೂಪರ್.
ಲಂಗೋಟಿ ಇಷ್ಟ ಆಯ್ತು?
ಲಂಗೋಟಿ ಇಷ್ಟ ಆಯಿತು.
ಚೆನ್ನಾಗಿದೆ ಸರ್. ಹೊಸ ತಂಡ, ಹೊಸ ಪ್ರಯತ್ನ. ನಮ್ಮನ್ನ ಬೋರ್ ಆಗದೆ ಕುಣ್ಸೋದೇ ಫಸ್ಟ್ ಗೆಲುವು ಸಿನಿಮಾದು. ಆ ರೀತಿ ಕುಣ್ಸಿದ್ದಾರೆ. ಇಂಥ ಕಲಾವಿದರನ್ನ ಬೇರೆ ಬೇರೆ ಡೈರೆಕ್ಟರ್ಗಳು ದಯವಿಟ್ಟು ಬಳಸ್ಕೊಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. Thank you.
ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಪಿಕ್ಚರ್ ಚೆನ್ನಾಗಿದೆ. ಕನ್ನಡ ಪಿಕ್ಚರ್ ಈ ಥರ ಬಂದು ಚೆನ್ನಾಗಿದೆ. ಪಿಕ್ಚರ್ ನೋಡಿ, ಚೆನ್ನಾಗಿದೆ. ಬಂದು ನೋಡಬೇಕು, ಕನ್ನಡ ಜನ ಬಂದು ನೋಡಬೇಕು.
ತುಂಬ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ಮಾತ್ರ ಮಿಸ್ ಮಾಡ್ಬೋದು, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಬಟ್ಟೆ ಬಗ್ಗೆ ಒಂದು ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ about fast fast fashion. So ತುಂಬ ಇಷ್ಟ ಆಯ್ತು, ಚೆನ್ನಾಗಿದೆ.
ಸರ್, ಚೆನ್ನಾಗಿದೆ. ಫಸ್ಟ್ ಕ್ಲಾಸ್ ಮೂವಿ, ಒಳ್ಳೆ ಕಲ್ಚರ್ ತೋರಿಸುತ್ತೆ. ಪಮ್ಮಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ನಮ್ಮ ಹಿಂದಿಯಲ್ಲಿ ಅಮ್ಜದ್ ಖಾನ್ ಇದ್ರಲ್ಲ, ಆ ಥರ ಕ್ಯಾರೆಕ್ಟ್ರು ಫಸ್ಟ್ ಕ್ಲಾಸ್ ಆಗಿದೆ ಸರ್.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಎಲ್ಲ.
So amazing movie, first attempt. So ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. So S P K S Pammi, so ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And even Ken as Holi Karthik ಅವರು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಂ ಹಾಂ thanks a lot ಎಲ್ಲ ಆಡಿಯನ್ಸ್ಗೂ. ಸೊ ನಿಮಗೆ ಗೊತ್ತಿರೋ ಹಾಗೆ ಆ ಭಯ ಇತ್ತು, ತಳಮಳಗಳಿತ್ತು, ಜನ ಹೇಗೆ ತಗೋತಾರೋ ಏನೋ. ಯಾಕೆಂದರೆ ಒಂದು ತುಂಬ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಒಂದು ಒಂದು ಬೋಲ್ಡ್ ಡೆಸಿಷನ್ ತೊಗೊಂಡು, ಅಂದರೆ ಡೆಫ್ ರೆಗ್ಯುಲರ್ ಮಾಸು ಇರಬಾರ್ದು, ತುಂಬ ಇದರಲ್ಲೂ ಇರಬಾರ್ದು ಅಂತ ಒಂದು ಏನು ಡೆಫಿನೆಟ್ಟಾಗಿ ಒಂದು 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 ಡೆಸಿಷನ್ ತೊಗೊಂಡು ಮಾಡಿದ್ನೋ, ಅದು ಜನ ಎಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅನ್ನೋದು ಕೇಳಿ ತುಂಬ ಖುಷಿ ಆಯಿತು. Thanks, ನೀವು ನನ್ನನ್ನು ಗೆಲ್ಲಿಸ್ಬಿಟ್ರಿ. Thanks a lot audience. ನಮ್ಮ ಇಷ್ಟು ವರ್ಷದ ಎಫರ್ಟ್ಗೆ ಒಂದು ಪ್ರತಿಫಲ ಸಿಕ್ಕಂಗಾಯಿತು. Thank you.
So finally ಇವತ್ತು langoty man ಸಿನಿಮಾ ರಿಲೀಸ್ ಆಯಿತು. ತುಂಬ ಮ್ಯಾಮ್ ಕಷ್ಟಪಟ್ಟು ಮಾಡಿರೋಂಥ ಮೂವಿ. ನೀವೆಲ್ಲ ನೋಡಿರ್ಬೋದು ನನ್ನ ಈ ಬಿಗ್ ಸ್ಕ್ರೀನಲ್ಲಿ ಪೊಲೀಸ್ ಆಗಿ. So thank you so much ma'am, ನನ್ನ ಈ ರೀತಿ ಪೊಲೀಸ್ ಗೆಟಪ್ಪಲ್ಲಿ ತೋರಿಸಿದ್ದಕ್ಕೆ. ಆ್ಯಂಡ್ ನನಗೂ ಕೂಡ ತುಂಬ ಖುಷಿ ಆಯಿತು ನನ್ನ ಕ್ಯಾರೆಕ್ಟರ್ ನೋಡಿ. And thank you so much ಎಲ್ಲರಿಗೂ, ಮೀಡಿಯಾದವ್ರಿಗೂ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿರೋದಕ್ಕೆ. And thank you, thank you everyone.
ಎಲ್ಲರಿಗೂ ನಮಸ್ಕಾರ. ಈ ಪಿಕ್ಚರ್ಗೆ ನಿಮಗೆ ತುಂಬ ಖುಷಿ ಆಯಿತು. Finally it got release and everybody's hard work is seen. So please do watch and go to your nearest theatre. We are happy. I hope we make you happy. So yeah, thank you.
Pammi character ಇಷ್ಟ ಆಯ್ತಾ ನಿಮ್ಗೆಲ್ಲರಿಗೂ? ಹಾಂ, ಇದು ಮೊದಲನೇ ನನ್ನ ಸಿನಿಮಾ. ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ. ಇದರಲ್ಲಿ ಪಮ್ಮಿ ರೋಲ್ ಪ್ಲೇ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೂ ತುಂಬ thanks ಬಂದಿರೋದಕ್ಕೆ. ಎಲ್ಲ ಪಬ್ಲಿಕ್ಕು ತುಂಬ thanks, ಈ ಫಿಲಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನು ಎಲ್ಲರೂ ಬಂದು ಈ ಚಿತ್ರಮಂದಿರದಲ್ಲಿ ನೋಡಿ ಫಿಲಮ್ನ, ತುಂಬ ಚೆನ್ನಾಗಿದೆ. ನನ್ನ ರೋಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much love ಕೊಟ್ಟಿದ್ದಕ್ಕೆ. ಇನ್ನು ಮುಂದೆ ಮುಂದೆ ಹೀಗೆ ಕೊಡಿ ಅಂತ ಕೇಳ್ತೀನಿ.
ಒನ್ ಮೋರ್ ಬರ್ಲಿ ಸಂಜೋತ ಮೇಡಮ್ಗೆ, ಸಂಜೋತ ಮೇಡಮ್ಗೆ, ಸೀನಿಯರ್ಗೆ ಸೂಪರ್. ಮೊದಲು ಎಲ್ರಿಗೂ ನಮಸ್ಕಾರ.
ಇರೋ ಮಗ ಇರೋ, ಒಂದ್ ನಿಮಿಷ ಒಂದ್ ನಿಮಿಷ ಇರೋ, ಮಾತಾಡ್ಕೊಂಬಿಡ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಟಿ ಗೋವಿಂದು ಅಂದ್ಬಿಟ್ಟು. ಈ ಸಿನಿಮಾದ ಆರಂಭದಲ್ಲಿ ನಾವೆಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ ಬ್ರೋ, ನಮ್ ಸೀನಿಯರು ಎಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ಮ ಸಂಜೆ ಈ ಸಿನಿಮಾದ ಗೆಲುವು ಏನೆಲ್ಲರೂ ತೋರಿಸ್ತಾ ಇದ್ದೀರಾ, ಈ ಸಿನಿಮಾದ ಗೆಲುವು ಮುಖ್ಯವಾಗಿ ನಮ್ಮ ಮೇಡಮ್ ತಲುಪಬೇಕು. ಜೊತೆಗೆ ಇದು ಬರ್ದಿರ್ತಕ್ಕಂಥ ಒಂದು ಸಂಭಾಷಣೆ ಏನಿದೆ ನಮ್ಮ ಸರು, ಅದ್ಭುತವಾಗಿ ಸಂಭಾಷಣೆಗಳು. ಜೊತೆಗೆ ನಮ್ಮ ಸೀನಿಯರ್ ಅವಾಗವಾಗ ಹೇಳ್ತಾ ಇರೋರು, ಮಗ ಏನೋ ನಡೀತಾ ಇದೆ ಕಣೋ, ನಾವೇನೇನು ಮಾಡ್ತಾ ಇದೀವಿ ನಮ್ಗೆ ಏನು ಗೊತ್ತಾಯ್ತಾ ಇಲ್ಲ ಅಂದ್ರು. ಆದ್ರೆ ಸಿನಿಮಾದಲ್ಲಿ ಬಂದು ನೋಡಿದಾಗ ನಮ್ಮ ಪಮ್ಮಿ ಆಗ್ಬೋದು, ನಮ್ಮ ಸೀನಿಯರ್ ಖೇನ್ ಆಗ್ಬೋದು, ಅದ್ಭುತವಾಗಿ ನಿಜವಾಗ್ಲೂ ನಾವು ಗೆದ್ದಿಲ್ಲ ಅಲ್ಲಿ, ನಮ್ಮ ಸಂಜೋತ ಮೇಡಮ್ ಗೆದ್ದವ್ರೆ. ಎಷ್ಟೋ ಟೈಮಲ್ಲಿ ಶೂಟಿಂಗ್ ಅಂತ ಬಂದಾಗ ನಮ್ಮ ಮೇಡಮ್ ನಿದ್ದೆ ಮಾಡ್ತಾ ಇರ್ಲಿಲ್ಲ, ತೂಗುಡ್ಸ್ಕೊಂಡ್ ಕೂತಿರೋರು. ಕೆಲವೊಮ್ಮೆ ಕಣ್ಣಲ್ಲಿ ನೀರ್ ಹಾಕ್ತಾ ಇರೋರು, ಏನಾಗುತ್ತೋ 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 ಅನ್ಕೊಂಡು. ಆದ್ರೆ ಇವತ್ತು ಸಿನಿಮಾ ನೋಡಿ ಆಚೆ ಬಂದಾಗ ಲಾಸ್ಟ್ ಅಲ್ಲಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು ಒಂಥರ ಏನು ಹೇಳ್ಕೊಂಡ್ ಬರ್ತಾ ಇದಾರೆ. ಲಾಸ್ಟ್ ನಮ್ ಸೀನಿಯರ್ ಎಂಟ್ರಿ ಆಯ್ತಾರೆ, ನಿಜವಾದ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ ಅಲ್ಲಿ, ನಮ್ ಪಮ್ಮಿ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಜೊತೆಗೆ ನಮ್ಮ ಹೀರೋ ಏನವ್ರೆ ಆಕಾಶ್ ರ್ಯಾಂಬೋ ಅವರು ಹೀರೋ ತರ ಇರಲಿಲ್ಲ ಸೆಟ್ಟಲ್ಲಿ. ನಿಜವಾಗ್ಲೂ ಒಂದು ಲಂಗೋಟಿ ಬೇಕು ಎತ್ಕೊಂಡ್ ಬರೋರು, ಒಂದು ಏನೊಂದು ಕಾಸ್ಟ್ಯೂಮ್ ಬೇಕು ಎತ್ಕೊಂಡ್ ಬರ್ತಾ ಇರೋರು, ಇನ್ನೇನೋ ಕೆಲಸ ಬೇಕು ಅಂದ್ರೆ ಮಾಡ್ತಾ ಇರೋರು. ಮೇಡಮ್ ತೂಗುಡಿಸ್ತಾ ಇರೋ, ಹೋಗಿ ಎಬ್ರಿಸ್ತಾ ಇರೋರು, ಜೊತೆ ಇವರು ತೂಗುಡಿಸ್ತಾ ಇರೋರು. ನೈಟು ಆಗ್ಲೂ ಎಷ್ಟು ಕಷ್ಟಪಟ್ಟಿದ್ದೆ ನಮ್ಮ ಸಿನಿಮಾ ಅನ್ನೋದಕ್ಕೆ. ಇವತ್ತು ನಮ್ಮ ಮೇಡಮ್ ಮೇಲೆ ಕಣ್ಣೀರ್ ನೋಡಿದೆ, ಆ ಕಣ್ಣೀರ ಸಾಕ್ಷಿ ಇವತ್ತು. ಜೊತೆಗೆ ಇಷ್ಟೊಂದು ಜೈಕಾರ ಏನಾಗ್ತಾ ಇದೀರಾ, ಇದೆಲ್ಲ ನಮ್ಮ ಮೇಡಮ್ಗೆ ತಲುಪಬೇಕು. ಜೊತೆಗೆ ನಮ್ಮ ಸಂಹಿತಾ ಮೇಡಮ್ ಅವರು ಹೀರೋಯಿನ್ ಅವರು, ನಮ್ಮ ಇನ್ನೊಬ್ರು ಹೀರೋಯಿನ್ ಅಲ್ಲಿ ಮೇನ್ ಹೀರೋ ಬರ್ತಾರೆ, ಮಾತಾಡ್ತಾರೆ ಅವರು.
ಓ, ಮೈನ್ ಹೀರೋ ಇಲ್ಲಿ ಬಂದರು.
ನಮ್ಮ ಎಲ್ಲ ಹೀರೋಯಿನ್ಗಳು ಆನ್ ಟೈಮ್ ಬಂದು ಈ ಸಿನಿಮಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆದ್ರೂ ಅದ್ಭುತವಾಗಿ ಎಲ್ಲ ಇದ್ ಕೊಟ್ಟ ನಮ್ಗೆ ಸಾಥ್ ಕೊಟ್ಟವ್ರೆ. ಜೊತೆಗೆ ನಮ್ಮ ಪಮ್ಮಿ, ನಮ್ಮ ಸೀನಿಯರು, ನಮ್ಮ ಆಕಾಶ್ ರೆಂಬೋ, ನಾವು ಈ ಚಿತ್ರದ ಬ್ಯಾಕ್ಗ್ರೌಂಡ್ Music ಏನಿದೆ ನಿಜವಾಗ್ಲೂ ಒಂದು ಸೆಲ್ಯೂಟ್. ನಾನು ಆ ಬ್ಯಾಕ್ಗ್ರೌಂಡ್ Music ನಮ್ಗೆ ಎಲ್ಲೋ ಒಂಚೂರು ಹಂಗಿಂಗೆ ಆದ್ರೂ ಆ ಬ್ಯಾಕ್ಗ್ರೌಂಡ್ Music ನಮ್ಗೆ ಎತ್ಕೊಂಡು ಬರುತ್ತೆ. ಜೊತೆಗೆ ಸಂಭಾಷಣೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಸಂಭಾಷಣೆಗಳು, ನಮ್ಮ ಸೀನಿಯರ್ ಸಂಭಾಷಣೆಗಳು, ಇವರಂತೂ ಸೈಲೆಂಟಲ್ಲೇ ಕೊಂದುಬಿಟ್ಟವ್ರೆ ನಮ್ಮ ಸಿನಿಮಾನ ನಮ್ಮ ಸೀನಿಯರು. ಜೊತೆಗೆ ನಮ್ಮ ಪಮ್ಮಿ ಲೈವಲ್ಲಿ ನಿಜವಾಗಿ ಒಂಥರ ಪ್ಲೇ ಬಾಯ್ ತರ ಇವರು. ಒಂದ್ ಡೈಲಾಗ್ ಬರಲ್ಲ, ಒಂದ್ ಡೈಲಾಗ್ ಹೇಳಂದ್ರೆ ಹೇಳಲ್ಲ. ಆದ್ರೆ ಆದ್ರೆ ಈ ಈ ಸಿನಿಮಾದಲ್ಲಿ ನಿಮ್ ಡೈಲಾಗ್ ಎಲ್ಲ ನಿಮ್ ರೂಪನೇ ಮಾತಾಡುತ್ತೆ ಒಬ್ರು.
ಲೇ ಬಾಯ್ ಅಂತ ಎಲ್ಲಿ ಬ್ರೋ?
ನಿಜವಾಗ್ಲೂ ಈ ದಾಡಿ ಒಂಥರ ಹೀರೋ. ಮತ್ತೊಮ್ಮೆ ಕರ್ನಾಟಕದ ಜನತೆ, ನಾವೆಲ್ಲ ಕಲಾವಿದ್ರು, ನೀವೆಲ್ಲ ನಮ್ಮ ಮನೆ ದೇವ್ರು. ಎಲ್ಲ ನೀವೆಲ್ಲ ಆಡಿಯನ್ಸ್ ಏನಿದ್ದೀರಿ, ನಾವು ಕಲಾವಿದ್ರು, ನೀವೆಲ್ಲ ನಮ್ಮ ಮನೆ ದೇವ್ರು. ದಯವಿಟ್ಟು ಬನ್ನಿ, ಸಿನಿಮಾಗ ನೋಡಿ. ಈ ಹೊಸ ತಂಡ ಏನೈತೆ, ನಮ್ಮ ಸಂಜೋತಾ ಮೇಡಮ್ ಅವರು, ನಮ್ಮ ನಿರ್ದೇಶಕರು, ನಮ್ಮ ರೈಟ್ ಡೈರೆಕ್ಟರು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸುನೀಲ್ ಅವರು, ರುದ್ರಪ್ರಭ ಏನಿದ್ದಾರೆ, ಎಲ್ಲರೂ ಅದ್ಭುತವಂತ ಕೋಡೇಶನ್ ಈ ಒಂದು ಸಿನಿಮಾ ಕೊಟ್ಟವ್ರೆ. ನಮ್ಮೆಲ್ಲ ಕಲಾವಿದ್ರು ನಿಮ್ಗೆಲ್ಲ ಕೈ ಮುತ್ತಿ ಹೇಳ್ಕೊತಾ ಇದ್ದೀವಿ. ನಿಂಗಕ್ಕ, ನಾಗಕ್ಕ, ಸೋಮಕ್ಕ, ರಾಮಕ್ಕ, ದಯವಿಟ್ಟು ಎಲ್ಲಾರು ನೀವು ನಮ್ಮ ಮನೆ ದೇವರು ಸಿನಿಮಾಗ್ ಬರ್ಬೇಕು, ನಮ್ ಸಿನಿಮಾನ ಗೆಲ್ಲಿಸ್ಬೇಕು. ಜೈ ಲಂಗೋಟಿ ಮ್ಯಾನ್, ಜೈ ಲಂಗೋಟಿ ಮ್ಯಾನ್, ಜೈ ಸಂಜೋತ ಭಂಡಾರಿ.
ನಡುಗ್ತಾವ್ರೆ ಆಯ್ತು, ಸಾಕು. ಎಲ್ರಿಗೂ ನಮಸ್ತೆ. ಆಲ್ರೆಡಿ ಒಂದು ವಾರದಿಂದ ನಿಮ್ ಜೊತೆನೆ ನಮ್ದು ಊಟ ತಿಂಡಿ ಎಲ್ಲ ಆಗ್ಬಿಟ್ಟಿದೆ. ಸೊ ನಿಮ್ ಬರೀ ನಿಮ್ ಜೊತೆನೆ ಇರೋದಾಗಿದೆ. ನಮ್ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ನಮ್ಗೆ ಎತ್ತೋರಿಗೆ ಹೆಗ್ಗಣ ಮುದ್ದು, ಹೆಂಗಿದ್ರು ಮುದ್ದೆ. ಇವತ್ತು ಜನ ಫುಲ್ ಆಗಿದ್ದಾರೆ. ಬಟ್ ನಾನು ಇವತ್ತಿನ ಜನದ ಬಗ್ಗೆ ನಾನು ಹೇಳಲ್ಲ, ನಾಳೆಯಿಂದ ಎಷ್ಟು ಜನ ಬರ್ತೀರಾ ಅದು ಲೆಕ್ಕನೇ. ಇವತ್ತು ಬಂದ್ರೆ ನನ್ನ ಫ್ರೆಂಡ್ಸ್ ಇರ್ತಾರೆ, ಇವ್ರ ಫ್ರೆಂಡ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಇವತ್ತು ಕೂಗು ಕೇಕೆ ಅದು ಇರಲ್ಲ. ನಾಳೆಯಿಂದ ಜನ ಬರ್ತಾರಲ್ಲ, ಅದು ಲೆಕ್ಕ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸಿನಿಮಾ. ನಾನೇ ನೋಡಿರ್ಲಿಲ್ಲ, ನನಗೆ ಫುಲ್ಲು ಜುಮ್ ಅನ್ಸ್ಬಿಡ್ತು ಸಿನಿಮಾ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದ್ ಹೆಣ್ಮಗು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಇಡೀ ಟೀಮ್ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೆ. ಆ ಇವತ್ತಿನ ಕಾಲದಲ್ಲಿ ಒಂದ್ ಹೆಣ್ಮಗು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಮುಂದೆ ಬರಕ್ಕೆ ಅದ್ರಲ್ಲೂ ಸಿನಿಮಾ ಕ್ಷೇತ್ರದಲ್ಲಿ ಆರ್ಟಿಸ್ಟ್ ಆಗಿ ಮುಂದೆ ಬರಕ್ಕೆ ಧೈರ್ಯ ಇರಲ್ಲ. ಅಂಥದ್ರಲ್ಲಿ ಮೇಡಮ್ ಅವರು ಡೈರೆಕ್ಟರ್ ಆಗಿ ಮುಂದೆ ಬಂದಿದ್ದಾರೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇರ್ಲಿ. ಆ ಹೆಣ್ಣು ಗೆದ್ರೆ ಆ ಒಂದು ಒಂದು ಹೆಮ್ಮೆ. ಮಾಮೂಲಿ ನಾವು ಗಂಡಸರೆಲ್ಲ ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ, ಬಟ್ ಹೆಣ್ಣನ್ನ ಸೋಲ್ಸ್ಬಿಟ್ರೆ ಮತ್ತೆ ಅವ್ರಿಗೆ ಮುಂದುಗ್ಗಕ್ಕೆ ಮನೆಯವರೇ ಬಿಡಲ್ಲ. ಅಂದ್ರೆ ಏ ನಿನ್ಗೆ ಯಾಕೆ ಮನೇಲಿ ಆಫೀಸ್ ಹೋಗ್ಕೊಂಡು ಅದು ಇರೋ ಅಂತಾರೆ. ಅದೇ ಒಂದು ಹೆಣ್ಣು ಗೆದ್ಬಿಟ್ರೆ ಇನ್ನೊಂದು ನಾ ಇನ್ನೊಂದು ನೂರು ಜನ ಡೈರೆಕ್ಟರ್ಗಳಿರ್ತಾರೆ. ಲೇಡಿ ಡೈರೆಕ್ಟರ್ಗಳು ಎಷ್ಟು ಜನ ಇಲ್ಲ ನಮ್ಮ ಮನೇಲಿ, ಆದ್ರೆ ಅವ್ರಿಗೆ ಮನೇಲಿ ಸಪೋರ್ಟ್ ಇರಲ್ಲ ಕತೆ ಮಾಡಕ್ಕೆ. ಏ ಬೇಡ ನಿನ್ಗೆ ಯಾಕೆ ಸಿನಿಮಾ ಇಂಡಸ್ಟ್ರಿ ಅಂತಾರೆ ಎಲ್ಲ ಹೇಳಿರ್ತಾರೆ. ಸೊ ಅವ್ರ ಮೇಡಮ್ನ ಗೆಲ್ಸ್ಬೇಕು, ಗೆದ್ರೆ ಇನ್ನೊಂದಿಷ್ಟು ಜನ ಡೈರೆಕ್ಟ್ರು, ಲೇಡಿ ಡೈರೆಕ್ಟರ್ಗಳು ನಮ್ಮ ಇಂಡಸ್ಟ್ರಿಗೆ ಬರ್ತಾರೆ ಅಂತ ಹೇಳ್ತೀನಿ. Thank you so much. ಒಂದ್ ಸೆಕೆಂಡ್, ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆ ನನ್ನನ್ನು ಗೆಲ್ಸಿದೀರಾ ಗಿಚ್ಚಿ ಗಿಲಿ ಗಿಲಿಲೆ, ಹಂಗೆ ಬಂದು ಈ ಸಿನಿಮಾನು ಗೆಲ್ಸಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಮೀಡಿಯಾ ನಿಮ್ ಸಪೋರ್ಟ್ ನಮಗ್ ತುಂಬಾ ಬೇಕು. ನಾವು ನೀವು ಒಟ್ಟಾಗಿದ್ರೇನೆ ಜನರಿಗೆ ತಲುಪಕ್ ಸಾಧ್ಯ. ಸೊ ಒಟ್ಟಾಗಿರೋಣ. Thank you so much. ಎಲ್ರಿಗೂ ಆಲ್ the best, ಒಳ್ಳೇದಾಗ್ಲಿ.
ಇವರು ಹುಲಿ ಹುಲಿ ಕಾರ್ತಿಕ್. ಆಕ್ಚುಲಿ ಹುಲಿ ಮತ್ತೆ ಈ ಸಿನಿಮಾದಲ್ಲಿ ಇಲಿ ತರನು ಇದಾರೆ. ಈ ಎರಡು ಕ್ಯಾರೆಕ್ಟರ್ಗಳು ಬರುತ್ತೆ. ಅವ್ರು ಎಷ್ಟು ಮಟ್ಟಿಗೆ ಹುಲಿ, ಎಷ್ಟು ಮಟ್ಟಿಗೆ ಇಲಿ ಅಂತ ಗೊತ್ತಾಗುತ್ತೆ. ನಾನು ಸ್ಕ್ರೀನ್ ರೈಟರ್ ಗಿರೀಶ್ ಕಿರಣಿಗೆರೆ ಅಂತ, ಈ ಸಿನಿಮಾದ ಸ್ಕ್ರೀನ್ ರೈಟರ್. ಬೇಸಿಕಲಿ ಹೆಣ್ಮಗು ಹೆಣ್ಮಗು ಅಂತ ಒಂದಷ್ಟು ಟ್ರೆಂಡ್ ಆಗ್ತಾ ಇದೆ. ಓ ಹೆಣ್ಮಗು ಹೆಣ್ಮಗು, ಹೆಣ್ಮಕ್ಳಿಗೆ ಏನಾಗಲ್ಲ, ಹೆಣ್ಮಕ್ಳು ದಡ್ಡು, ಹೆಣ್ಮಕ್ಳು. ಇವತ್ತು ಆಕ್ಚುಲಿ ನಮ್ಮ ಸಿನಿಮಾದ ಡೈರೆಕ್ಟ್ರು ಹೆಣ್ಮಗು. ಆ ಹೆಣ್ಮಗು ಮಾಡಿರೋ ಸಿನಿಮಾ ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೀವೆಲ್ಲ ಬಂದು ನೋಡಿ ಹರ್ಸ್ಬೇಕು. ಒಂದು ಕೆ ಜಿ ಎಫ್ ಮೂವಿನಲ್ಲಿ ಕತ್ಲಲ್ಲಿ ಕತ್ಲಲ್ಲಿ ಕತೆ ಹೇಳ್ತಾರೆ ಅಂತ ಇದೆ. ಈ ಸಿನಿಮಾದ ಸ್ಕ್ರಿಪ್ಟ್ ಮತ್ತೆ ಈ ಸಿನಿಮಾದ ಮೂಡು ಸಹ ಕತ್ಲೆಯಲ್ಲಿದೆ. ಅದೇ ಕತ್ಲೆನಲ್ಲಿ ಒಂದು ಬೆಳಕಿನ ಕತೆ ಹೇಳಕ್ ಕೊಟ್ಟಿದೀವಿ. ಅದು ಆಕ್ಚುಲಿ ತುಂಬಾ ಚೆನ್ನಾಗಿ ಮೂಡು ಬಂದಿದೆ. ಕರ್ನಾಟಕದವರು ಎಲ್ಲಾ ಕನ್ನಡಿಗರು, ಕೆಚ್ಚದೆಯ ಕನ್ನಡಿಗರು ಬಂದು ಸಿನಿಮಾ ನೋಡಿ. ಆಮೇಲೆ ಒಂದಷ್ಟು ಇಶ್ಯೂಸ್ ಆಯ್ತು ಈ ಸಿನಿಮಾ ಬಗ್ಗೆ, ಅಂದ್ರೆ ಆ, ಅವಹೇಳನಕಾರಿ ಮಾಡ್ತಿದ್ದಾರೆ ಲಂಗೋಟಿ ವಿಷಯ ಇಟ್ಕೊಂಡು ಅಂತ ಯಾರ್ಯಾರು ಹೇಳ್ತಿದಾರಲ್ಲ, ಸೊ ದಯವಿಟ್ಟು ಇವಾಗ ಬಂದು ಸಿನಿಮಾ ನೋಡಿ. ಇವಾಗ ನಿಮಗೆ ತುಂಬಾ ಖುಷಿ ಕೊಡುವಂತ ಒಂದು ಸ್ಕ್ರಿಪ್ಟ್ ನ ಮಾಡಿದೀವಿ. ಸೊ ಇದು ನಿಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಕನ್ನಡಕ್ಕೆ ಈ ಸಿನಿಮಾ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಎಲ್ಲರೂ ಹರಸಿ. Thank you so much.
Glycerin ಹಾಕ್ದೇನೆ ಕಣ್ಣಲ್ಲಿ ನೀರು ಬರೋ ಥರ ಇದೆ ನನಗೆ. ಒಂದು ಎರಡು ನಿಮಿಷ ಇದ್ರೆ ಕಣ್ಣಲ್ಲಿ ನೀರು ಬರ್ತಿದೆ ನನಗೆ. ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನನಗೆ ಮೇ ಬಿ ಅದಿನ್ನೂ ಡೈಜೆಸ್ಟ್ ಆಗ್ತಿಲ್ಲ. ಆ, ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಎಲ್ಲ ಥರ ಎಮೋಷನ್ ಮಿಕ್ಸ್ ಆಗಿದೆ ನನ್ನೊಳಗೆ ಇವತ್ತು. ಸಿನಿಮಾ ಬಂದು ನೋಡಿ, ಆ, ಆಚೆ ರಿವ್ಯೂ ಕೇಳಿ ಕೇಳ್ಬಿಟ್ಟು ಸಿನಿಮಾ ಬಂದು ನೋಡಿ. ಎಫರ್ಟ್ ಆಗಿ ಇವತ್ತೊಂದು ಸಿನಿಮಾ ಮಾಡಿದ್ದೀವಿ, ಅದು ಬಂದಿದೆ. ಆ್ಯಕ್ಚುಲಿ ಇವತ್ತು ಆಫರ್ ಇದೆ ಮಾಲಲ್ಲೆಲ್ಲ, ನೈಂಟಿ ನೈನ್ ರುಪೀಸ್ಗೆ ಟಿಕೆಟ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. Watch Langoty Man. Thank you. ಎಲ್ಲ ಮೀಡಿಯಾದವ್ರಿಗೂ thanks ಬಂದಿದ್ದಕ್ಕೆ. ಆ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
ನನ್ನ ಹೆಸರು ಶಶಾಂಕ್ ಅಂತ. ಇದರಲ್ಲಿ ಕ್ವಾಟ್ಲೆ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲನೇದಾಗಿ ಮೀಡಿಯಾಗೆ ಬಿಗ್ thank you, ತುಂಬ ಧನ್ಯವಾದಗಳು. ಟ್ರೈಲರ್ ಲಾಂಚಿಂದ ಹಿಡಿದು, ಟೀಸರ್ ಲಾಂಚಿಂದ ಹಿಡಿದು, ಪ್ರೆಸ್ ಮೀಟಿಂದ ಹಿಡಿದು ಒಂದು ಒಳ್ಳೆ ಟೀಮ್, ಒಂದು ನ್ಯೂ ಟೀಮ್ಗೆ ಪ್ರೋತ್ಸಾಹ ಕೊಡ್ತಿದ್ದೀರಾ ಅಂದರೆ ತುಂಬ ಖುಷಿ ಆಗುತ್ತೆ ನಮಗೆ. ಆಕಾಶ್ ಅಣ್ಣ ಮುಂಚೆಯಿಂದನೂ ನಾನು ಶಾರ್ಟ್ ಫಿಲಮಲ್ಲಿ ವರ್ಕ್ ಮಾಡ್ಕೊಂಡೇ ಬಂದಿದ್ದೀನಿ. ಏನೇ ಕೆಲಸ ಆಗಲಿ ಏನೇ ಕೆಲಸ ಆಗಲಿ ಸರ್ ಎಲ್ಲ ಮಾಡ್ತಾರೆ. ಅಷ್ಟು ಇಂಟ್ರೆಸ್ಟ್ ಇದೆ ಅವ್ರಿಗೆ ಈ ಫೀಲ್ಡಲ್ಲಿ. ಅವ್ರಿಗೆಲ್ಲ ತುಂಬ ಒಳ್ಳೇದಾಗಲಿ ಹಾಗೂ ತುಂಬ ಫುಲ್ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮೂವಿ ರಿಲೀಸ್ ಆಗ್ತಿದೆ. ಫಸ್ಟ್ ನಾನು thanks ಹೇಳೋದು ಡೈರೆಕ್ಟರ್ ಮ್ಯಾಮ್ಗೆ ಮತ್ತೆ ಇಡೀ ಟೀಮ್ಗೆ, ಯಾಕಂದ್ರೆ ಅವರು ಹೆಲ್ಪ್ ಮಾಡಿದ್ದಾರೆ. ಟೀಸರ್ ಇಂದ ಹಿಡಿದು ಪ್ರೆಸ್ ಮೀಟ್ ಇಂದ ಹಿಡಿದು ಇವಾಗವರೆಗೂ ಮೂವಿ ರಿಲೀಸ್ ಆಗೋವರೆಗೂ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮ್ಯಾಮು ನನಗೂ ಹೇಳ್ಕೊಟ್ಟಿದ್ದಾರೆ.
ಥಿಯೇಟರ್ಗೆ ಒಂದು ಐದು ನಿಮಿಷ ಮುಂಚೆನೆ ಬನ್ನಿ. ಇವನ್ ಪೋರ್ಷನ್ ಏನು ಮಿಸ್ ಮಾಡ್ಕೋಬೇಡಿ, ಇವನ್ ಪೋರ್ಷನ್ ನೋಡಿ ಹೇಳೋ ಅಲ್ವಾ?
ಆ,
ಬೇಗ ಬನ್ನಿ, ಬೇಗ ಬಂದು ನನ್ನ ನೋಡಿ ಅನ್ನು.
ಎಲ್ಲರೂ ಬೇಗ ಬಂದು ನೋಡಿ. ಫಸ್ಟ್ ಫಸ್ಟಲ್ಲೇ ಬರ್ತೀನಿ. ನೀವು ಮಧ್ಯದಲ್ಲಿ ಬಂದ್ರೆ ನಾನು ಕಾಣಲ್ಲ, ಅವಾಗಲೇ ಹೊಂಟೋಗಿರ್ತೀನಿ. ಸೊ ಅದಕ್ಕೆ ಎಲ್ಲರೂ ಮೊದ್ಲಿಂದ ಲಾಸ್ಟ್ ವರ್ಗುನು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೋಪನೂ ಇದೆ, ಅಳುನೂ ಇದೆ, ನಗ್ಸೋದು ಇದೆ, ಫೈಟಿಂಗು ಇದೆ, ಎಲ್ಲಾನು ಕೂಡ ಇದೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬಂದು langoty man movie ನೋಡಿ, ತುಂಬಾ ಚೆನ್ನಾಗಿದೆ. ಬರೀ ನಾನ್ ಮಾತ್ರ ಅಲ್ಲ, ನೀವು ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಸೊ ಅದಕ್ಕಾಗಿ thank you ಎಲ್ರು.
ಕನ್ನಡಿಗರಿಗೆ ಏನಂತಂದ್ರೆ ಪರಭಾಷೆ ಫಿಲ್ಮ್ ಮೇಲೆ ತುಂಬಾ ವ್ಯಾಮೋಹ. ಈ ಫಿಲ್ಮ್ ಇವ್ರು ಮಾಡಿರೋ ಆಕ್ಟಿಂಗ್ಗೆ ಇವಾಗ ಇವತ್ತು ಹೇಳ್ತೀವಿ, ನೀವು ತೋರಿಸ್ತೀರಾ, ನಾವ್ ಹೇಳ್ತೀವಿ ಚೆನ್ನಾಗಿದೆ ಅಂತ. ಇಲ್ಲಿ ಬಂದವರು ಅದೆಲ್ಲ ಹೇಳ್ತಾರೆ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ವೀಕ್ ಥಿಯೇಟ್ರಲ್ಲಿ ಇರಲ್ಲ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತಾರೆ, ಇದರಲ್ಲಿ ಆ ಕಮೆಂಟ್ ಹಾಕೋರು ಅಂತ ಇರ್ತಾರೆ ಕೆಲವರು. ಅವರು ಕನ್ನಡದವರು, ಕನ್ನಡದಲ್ಲದಕ್ಕಿಂತ ಜಾಸ್ತಿ ಆಗಿ ಏ ಡಬ್ಬ ಕಣೋ. ಇನ್ನೊಂದು ಏನಂದ್ರೆ ವ್ಯಾಮೋಹ ಏನಂದ್ರೆ ನಮ್ಮವ್ರಿಗೆ ಇವತ್ತು ಅವ್ರ ಫ್ಯಾಮಿಲಿ ಜೊತೆ ಬರೋರು ಕಮೆಂಟ್ ಹಾಕಲ್ಲ. ಅವ್ರು ಅವ್ರ ಫಿಲ್ಮ್ಗೆ ಹೋಗ್ತಾರೆ. ಇನ್ನೊಂದು ಯಾವ್ದೋ ಒಂದು ಫಿಲ್ಮ್ ಯಾವ್ದೋ ಒಂದು ಬಂದಿರುತ್ತೆ, ಯಾರ್ದೋ ಒಂದು ಯಾವ್ದೋ ಒಂದು ಭಾಷೆಯಲ್ಲಿ ನೋಡಿರ್ಬೇಕು. ಯಾಕಂದ್ರೆ ಅಕ್ಕಪಕ್ಕದ ಮನೆಗೆ ಬಂದ್ಬಿಟ್ಟು ಹೇಳ್ಬೇಕು, ಒಂದು ಫಿಲ್ಮ್ ನೋಡ್ಕೊಂಡ್ ಬಂದೆ ಯಾವ್ದಂತ ಕೇಳಿದ್ರೆ ಅದು ಯಾವ್ದೋ ಕನ್ನಡದ ಫಿಲ್ಮ್ ಹೇಳಿದ್ರೆ ಏ ಅದು ಎದೆ ಅಂತ ಅವ್ರು ಕೇಳ್ತಾರೆ. ಅವಾಗ ಹೇಳ್ಬೇಕಲ್ಲ, ಏ ಇಲ್ಲ ಆ ತರ. ಅದಕ್ಕೋಸ್ಕರ ವ್ಯಾಮೋಹ ಇವ್ರಿಗೆ. ಅದನ್ನ ಬಿಟ್ಬಿಟ್ರೆ ಇದ್ರಲ್ಲಿ ಒಂದು ಆಕ್ಟಿಂಗ್ ನೋಡಿ ಒಂದೊಂದು ಇದೇ. ಇವತ್ತು ನಾನು ಹೇಳ್ತೀನಿ, ಕನ್ನಡಿಗರು ಯಾರಾದ್ರೂ ಹೊಸ ಫಿಲ್ಮ್ ಹೊಸದ್ ಮಾಡ್ತೀನಿ ಅಂತ ಬಂದವರು ಯಾವುದೇ ಕಾರಣಕ್ಕೂ ಕನ್ನಡಕ್ಕೊಂದಕ್ಕೆ ಫಿಲಮ್ ಮಾಡಬೇಡಿ. ಫಸ್ಟ್ ತಮಿಳು ಹಿಂದಿ ಅಂತ ಮಾಡಿ ಅಲ್ಲಿಂದ ಇಲ್ಲಿಗೆ ಡಬ್ಬಿಂಗ್ ತಗೊಂಬನ್ನಿ. ಇಲ್ಲಾಂದ್ರೆ ನೀವು ಎಷ್ಟು ಕೋಟಿ ಹಾಕಿದ್ರು ವೇಸ್ಟು. ಯಾಕಂದ್ರೆ ಇವತ್ತು ಇಷ್ಟು ವಾರದಿಂದ ಫಿಲಮ್ ಬರ್ತೈತೆ, ಒಳ್ಳೆ ಒಳ್ಳೆ ಫಿಲಮ್ ಬಂತು, ಎಲ್ಲಿ ಥಿಯೇಟ್ರಲ್ಲಿ ನಿಲ್ತೈತೆ? ಥಿಯೇಟ್ರಲ್ಲಿ ನಿಲ್ಲದಕ್ಕೆ ಕಾರಣ ಯಾರು? ಒಂದು ವಾರ ನಿಲ್ಸಕ್ ಬಿಡಲ್ಲ. ಕಾರಣ ಇನ್ನೊಂದು ಜನನೇ ಇಲ್ಲ, ಅದಿಲ್ಲ ಅಂತ. ಫಿಲಮ್ ಚೆನ್ನಾಗಿರುತ್ತೆ, ಇಲ್ಲಿ ಬಂದಿರೋರೆಲ್ಲರೂ ಹೇಳಿರ್ತಾರೆ, ನೋಡಿರ್ತಾರೆ ಚೆನ್ನಾಗಿದೆ ಹೆಂಗಿದೆ ಅಂತ. ಆದ್ರೆ ಯಾವ್ದೋ ಒಂದು ಕುತ್ಕೊಂಡು ಕಮೆಂಟ್ ಹಾಕೋನಿದಾನಲ್ಲ, ಯಾವನ ಅವ್ನು ಯಾರು ಅಂತ ನೋಡಲ್ಲ, ಅವ್ನು ಸಿನಿಮಾದ ಗಂಧ ಗಾಳಿನೂ ಗೊತ್ತಿರಲ್ಲ, ನೂರು ರೂಪಾಯಿ ಕೊಟ್ಬಿಟ್ಟು ಬಂದು ಇರಲ್ಲ, ಥಿಯೇಟ್ರಿಗೆ ಬಂದಿರಲ್ಲ. ಸುಮ್ನೆ ಅದ್ ಯಾವ್ದೋ ಕಿತ್ತೋಗಿರೋ ಫಿಲಮು, ಅದ್ಯಾವ್ದೋ ಅದು ಫಿಲಮು, ಅದೇ ಇವ್ರಿಗೆ ಬೇರೆ ಪರಭಾಷೆದ ಫಿಲ್ಮ್ ಅಂದ್ರೆ ಸೂಪರು ಡೂಪರು. ಅದನ್ನು ನಮ್ಮ ಕನ್ನಡಿಗರಿಗೆ ಅದೊಂದ್ ಸ್ವಲ್ಪ ಮುಜುಗರ, ಕನ್ನಡ ಫಿಲ್ಮ್ ನೋಡ್ಕೊಂಡ್ ಬಂದಿದ್ದೀರ ಅಂತ ಹೇಳಕ್ ಮುಜುಗರ. ಬೇರೆ ಫಿಲ್ಮ್ ಅಂದ ತಕ್ಷಣ ನಾನು ಆ ಫಿಲ್ಮ್ ನೋಡ್ಕೊಂಡ್ ಬಂದೆ ಯಾಕೆ ಹೇಳಿ ಅದಕ್ಕೆ ಐನೂರು ರೂಪಾಯಿ ಕೊಟ್ಟಿರ್ತೀವಿ, ಇದಕ್ಕೆ ನೂರು ರೂಪಾಯಿ ಕೊಟ್ಟಿರ್ತೀವಿ. ನೂರು ರೂಪಾಯಿ ಅಂದ್ರೆ ಚೀಪು, ಐನೂರು ರೂಪಾಯಿ ಅಂದ್ರೆ ಏನೋ ಲೆವೆಲ್. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ಸರ್ ಫಿಲಮ್ ಸರ್ ನಿಜವಾಗ್ಲೂ ಹೇಳ್ತೀನಿ, ಒಂದು ನಿಕ್ಕರು ನಿಕ್ ಒಂದು ನಿಕ್ಕರ್ನ ಕತೆ ಅಂತ ಇರ್ಬೇಕಾಗಿತ್ತು, ಚೆನ್ನಾಗಿತ್ತು. ಅಂದ್ರೆ ಆಮೇಲೆ ಸ್ವಲ್ಪ ಸಂಸ್ಕೃತಿ ಅದಿದೆಲ್ಲ ಇದೆ, ರಿಯಾಲಿಟಿ ಬಿಡಿ, ಒಬ್ಬ ಪ್ರತಿಯೊಬ್ಬಂದ ಕನ್ನಡದಲ್ಲಿ ಏನಿದೆ ಅದೊಂದು ಬಂದೇ ಬರುತ್ತೆ. ಸೊ ಲೈಕ್ that ಅಷ್ಟೆ
ಆಕ್ಟಿಂಗ್ ಹೆಂಗ್ ಮಾಡಿದ್ರು ಸರ್ ಎಲ್ಲ?
ಸರ್. ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಿಜ ಹೇಳ್ತೀನಿ, ಒಬ್ಬ ಹಿಂದಿ ಹಿಂದಿಯಲ್ಲಿ ಏನಾದ್ರೂ ಈ ಸಿನಿಮಾ ಬಂದಿದ್ರೆ ಸರ್, ದೇವರನ್ನಾಗ ಹೇಳ್ತೀನಿ, ಅವ್ರ ಆಕ್ಟಿಂಗ್ಗೆ ಇವತ್ತು ಕೆಲವೊಂದು ಫಿಲಮ್ಗಳೈತೆ ಹಿಂದಿಯಲ್ಲೂ ನಾವು ನೋಡ್ದಂಗೆ ಕಾಮಿಡಿ ಆ ಲೆವೆಲಲ್ಲಿ ವರ್ಕೌಟ್ ಆಗ್ತಾ ಇತ್ತು ಸರ್. ಬಟ್ ಕನ್ನಡದಲ್ಲಿ ಇವಾಗಲೂ ಹೇಳ್ತೀವಿ ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ನೆಕ್ಸ್ಟ್ ವಾರ ಇಲ್ಲಿ ಇರಲ್ಲ ಸರ್ ಫಿಲಮು, ಯಾರು ನೋಡಲ್ಲ ಸರ್. ಸುಮ್ಮನೆ ಹೊಸೊಬ್ರಿಗೆ ವ್ಯಾಲ್ಯೂನೇ ಇಲ್ಲ ಸರ್.